ಓಕೆ,
ನಾವು ಇಲ್ಲಿಗೆ ಬಂದೋದ್ಮೇಲಿಂದ ಇದು ನಮ್ಮ ನಾಲ್ಕನೇ ವಾರ ಬರ್ತಾ ಇರೋದು. ಕಂಟಿನ್ಯೂಸ್ ಆಗಿ ಪ್ರತಿ ವಾರ ಬರ್ತೀವಿ. ನನ್ನ ಕೈಯಲ್ಲಾಗಿರೋ ಸೇವೆ ಅಮ್ಮಂಗೆ ಸಲ್ಲಿಸ್ತಿದ್ದೀನಿ. ಅದಾದಮೇಲೆ ಈ ದೇವಸ್ಥಾನಕ್ಕೆ ಬಂದರೆ ನೀವು ನೀವು ಇಷ್ಟಪಟ್ಟಂಗೆ ಸತ್ಯನಾರಾಯಣ ಪೂಜೆ ಎಲ್ಲ ಇಲ್ಲೇ ಮಾಡಿಸ್ಬೋದು. ನಾವು ಇಲ್ಲೇ ಮಾಡಿಸಿದ್ವಿ ಎರಡು ವಾರದ ಹಿಂದೆ. ಅದಾದಮೇಲೆ ಇಲ್ಲಿರೋ ವನದುರ್ಗಿನ ನಾವು ಮನೆ ಕರ್ಕೊಂಡೋಗಿ ಹೋಮ ಹವನದಲ್ಲಿ ದೇವ್ರನ್ನ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ಕರ್ಕೊಂಡು ಹೋಗ್ಬೇಕಂತನೂ ಇದ್ದೀವಿ. ಆದರೆ ನಾನು ಬಂದು ಇಲ್ಲಿ ಹೂವು ಕೇಳಿದ್ದೆ, ಅನ್ಕೊಂಡಿದ್ದ ಕೆಲಸನೂ ಆಗಿದೆ. ಇಲ್ಲಿ ಬಂದರೆ ನನಗೇನೋ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ.
ಇಲ್ಲಿ ಏನು ಸಮಸ್ಯೆಗೋಸ್ಕರ ಬಂದಿದ್ರಿ ನೀವು? ಆಮೇಲೆ ತಡೆ ಓಡಿಸ್ಬೇಕಾದ್ರೆ ನಿಮ್ಗೆ ಏನು ಅನಿಸ್ತಮ್ಮ?
ಇಲ್ಲ, ತಡೆ ಓಡಿಸ್ಬೇಕಾದ್ರೆ ಇಲ್ಲಿ ತಡೆ ಹೊಡಿಬೇಕು, ತಡೆ ಹೊಡಿತೀವಿ ಅಂತ ನಮಗೆ ಐನೋರು ಹೇಳಿದಾಗ ನಮಗೂ ಗೊತ್ತಿರಲಿಲ್ಲ. ನಾನು ಮೂರು ವಾರದಿಂದ ಮಾಡಿಸಿದ್ದೆ ಫಸ್ಟ್ ಟೈಮು, ಇದು ಎರಡನೇ ಸಲ ಮಾಡಿಸ್ಕೊತಾ ಇರೋದು. ಇಲ್ಲಿ ಮಾಡಿಸ್ಕೊಂಡಾಗ ನಮಗೆ ಫಸ್ಟು ಇಲ್ಲಿ ಅನ್ಕೊಂಡಿದ್ದ ಕೆಲಸ ಆಗಿಲ್ಲ ಅಂತ ಬಂದಿದ್ದೆ. ಅಮ್ಮ ಹೂ ಕೊಟ್ಲು, ಅದಾದ್ಮೇಲೆ ಅವ್ರು ಬಂದು ತಡೆ ಹೊಡ್ಸಿ ಅಂತ ಹೇಳಿದ್ರು. ಸುಮಾ ಶುಕ್ರವಾರ ಬಂದು ಹೊಡ್ಸ್ಕೊಂಡು ಹೋದ್ವಿ. ಇವತ್ತು ಅಮಾವಾಸ್ಯೆ ಅಂತ ಬಂದಿದ್ದೀವಿ. ಒಂಥರ ಮೈಯಲ್ಲಿರೋ ಏನೋ ಒಂಥರ ಚಳಿ ಬಿಟ್ಟು ಚಳಿ ಹೋಗೋದು, ಇಲ್ಲ ಅಂತಂದರೆ ಅನ್ಕೊಂಡಿದ್ದ ಕೆಲಸ ಆಗೋದು, ಆ ಥರ ನಮ್ಗೇನಾದರೂ ಯಾರಾದ್ರೂ ಮಾಡಿಸಿದ್ರೆ ಅದೆಲ್ಲ ಬಿಟ್ಟೋಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡಿಸ್ಕೊತಿದ್ವಿ.
ಓಕೆ, ಹೊಸದಾಗಿ ಬರುವಂಥ ಭಕ್ತಾದಿಗಳು ಏನು ಹೇಳಕ್ ಬಯಸ್ತೀರಾ?
ಹೊಸದಾಗಿ ಬರೋಂಥ ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇಲ್ಲಿ ಬಂದು ಅಮ್ಮನ್ನ ಬೇಡ್ಕೊಂಡು ಸೇವೆ ಮಾಡೋದ್ರಿಂದ ನಾನು ನೋಡಿರೋ ಪ್ರಕಾರ ತುಂಬ ಪಾಸಿಟಿವ್ ಎನರ್ಜಿ ಇಲ್ಲಿದೆ. ಅವಳು ಕೇಳಿದ ತಕ್ಷಣನೇ ಹೂವು ಕೊಡ್ತಾಳೆ. ನಾನು ಒಂದ್ಸಲ ಬಂದು ನಾನು ಇನ್ನೂ ಏನೂ ಕೇಳೇ ಇಲ್ಲ, ಬರೀ ನಿಂಬೆಹಣ್ಣು ದೀಪ ಮಾಡೋಷ್ಟ್ರಲ್ಲೇ ಅಮ್ಮ ಹೂವು ಕೊಟ್ಲು. ಪ್ರತಿ ಮಂಗಳವಾರ ಬಂದು ನಿಂಬೆಹಣ್ಣು ದೀಪ ಮಾಡಿ ಕಾಲಭೈರೇಶ್ವರನೂ ಇದ್ದಾರೆ. ಪ್ರತಿ ಹುಣ್ಣಿಮೆಗೆ ಮತ್ತು ಅಷ್ಟಮಿಗೆ ಬಂದು ಇಲ್ಲಿ ಕುಂಬಳಕಾಯಿ ದೀಪ ಹಚ್ಬೋದು. ಅನ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಜನ ಕೇಳೋದು ಒಂದೇ, ಸೊ ಎಲ್ಲೆಲ್ಲೋ ಹೋಗೋ ಬದಲು ಇಲ್ಲೇ ಬಂದು ಒಂದ್ಸಲಿ ದರ್ಶನ ಮಾಡಿ ನಿಮ್ಮ ಸೊಲ್ಯೂಷನ್ ಕೇಳ್ಕೊಳ್ಳಿ, ಆ ದೇವ್ರ ಸೊಲ್ಯೂಷನ್ ತೋರಿಸುತ್ತೆ ಅಷ್ಟು ನಾನು ಹೇಳೋದು.
ಓಕೆ, ಇವಾಗ ಹೆಂಗಿದ್ದೀರಾ ಮೇಡಮ್? ಇವಾಗ ಹೆಂಗಿದೆ ನಿಮ್ಗೆ
ಹಾಂ, ಪರವಾಗಿಲ್ಲ. ನಾನು ಅದು ತಡೆ ಎಲ್ಲ ಹೊಡೆದ್ಮೇಲೆ ನಾನು ಹದಿನೈದು ನನ್ನ ಆಫೀಸ್ಗೆ ತುಂಬ ಹುಷಾರಿಲ್ದಿರ ಇತ್ತು. ಹದಿನೈದು ದಿನ ಅಡ್ಮಿಟ್ ಆಗಿದ್ದೆ. ಸೊ ಹದಿನೈದು ದಿನ ಅಡ್ಮಿಟ್ ಆಗಿ ಒಂದು ಪೌರ್ಣಮಿ ನಾಳೆ ಇದ್ದಂಗೆ ನನಗೆ ಇದ್ರ ಡೀಟೇಲ್ಸ್ ಗೊತ್ತಾಗಿದ್ದು. ಪೌರ್ಣಮಿ ದಿನ, ಹೋದ್ಸಲಿ ಪೌರ್ಣಮಿ ದಿನ ಬಂದಿದ್ದು. ಬಂದಾಗ ನನ್ಗೆ ನಿಜವಾಗ್ಲೂ ಶಾಕ್ ಥರ ಆಯಿತು. ಅಂದರೆ ಇಲ್ಲಿ ಬರ್ತಾ ಇದ್ದಂಗೆ ನನಗೊಂದು ಎನರ್ಜಿ ಬಂದಂಗೆ ಆಯಿತು. ತುಂಬ ಹುಷಾರಿಲ್ದಿರ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಥರ ತುಂಬಾ ಈ ಥರ ಇದ್ದೀನಿ ಅಂತ ಅಲ್ಲ, ನನಗೆ ತುಂಬ ಹೈಲಿ ಶುಗರು, ಡಯಾಬಿಟಿಕ್ಸ್ ನನಗೆ ಇಪ್ಪತ್ತು ವರ್ಷದಿಂದ, ನನ್ನ ವಯಸ್ಸು ಹದಿನೆಂಟಲ್ಲಿ ಬಂದಿರೋದು ಡಯಾಬಿಟೀಸು. ಅದೆಲ್ಲ ಹೋಗಲಿ, ಕಮ್ಮಿ ಆಗಲಿ, ತುಂಬಾ ಪ್ರಾಬ್ಲಮ್ಮು ಇದೆ ನನಗೆ ಬಾಡಿಯಲ್ಲಿ ಅಂತ ಕೇಳಿಕೊಂಡು ನಾನು ಬಂದಿದ್ದು. ಬಂದು ನನಗೆ ಒಂದು ಟೂ ಡೇಸ್ಗೆ ಒಂದು ಎನರ್ಜಿ ಬಂದಂಗೆ ಆಯಿತು. ಮತ್ತು ಅವ್ರು ಹೇಳಿದ್ರು ಇಲ್ಲಿ ಬಂದು ಅದು ಒಂದು ಪೂಜೆ ಇದೆ, ತಡೆ ಹೊಡೀರಿ ಅಂತ. ಪೌರ್ಣಮಿಗೆ ಬಂದು ನಾನು ಅದೇ ಥರ ಮಾಡಿದೆ. ಮತ್ತು ಅವ್ರು ಹೇಳಿದ್ರು ಮೂರು ಸಲ ಮಾಡಿಸಿ ಅಂತ. ಸೊ ಇವತ್ತು ಅಮಾವಾಸ್ಯೆ, ಇವತ್ತು ಬಂದು ಎರಡನೇ ಸಲ ಮಾಡಿಸ್ತಾ ಇದ್ದೀನಿ. ಮತ್ತು ಈ ಅಮ್ಮ ಬಂದು ನಾವು ಜನಗಳನ್ನ ನಂಬ್ ನಂಬ್ತೀವಿ, ಅದು ಹೇಳ್ತಾರೆ ಇದು ಹೇಳ್ತಾರೆ ಆ ಪೂಜೆ ಅಂತ. ನಾನು ಅದೆಲ್ಲ ನಂಬಲ್ಲ, ಆದರೆ ದೇವ್ರು ಹೂವು ಕೊಡುತ್ತಲ್ಲ ಅದು ನಾನು ಮೇನ್ ನಂಬ್ತೀನಿ. ಸೊ ನಾವು ಏನು ಅಂದ್ಕೊಂಡು ನಾವೇನು ಕೇಳ್ಕೊತೀವೋ ಆ ಹೂವು ಕೊಟ್ಟಾಗ ಅದು ನಂಬ್ತೀವಿ. ಸೊ ಜನ ನಂಬೋ ಬದಲು ಹೂವು ದೇವ್ರು ನಂಬಿದ್ರೆ ಯಾವುದೋ ಒಂದು ರೀತಿಯಲ್ಲಿ ನಮ್ಮನ್ನ ಕೈ ಹಿಡಿತಾರೆ, ಅದು ನನ್ನ ನಂಬಿಕೆ ಅಷ್ಟೆ.
ಮೇಡಮ್? ಹೂವು ಕೇಳಿದ್ರಾ ಮೇಡಮ್ ನೀವು?
ಹಾಂ, ಕೇಳಿದ್ದೀನಿ, ಕೊಟ್ಟಿದ್ದಾರೆ.
ಓಕೆ, ಏನು ಅಂದ್ಕೊಂಡು ನೀವು ಕುತ್ಕೊಂಡು ಹೂವು ಕೇಳಿದ್ರಿ ಮೇಡಮ್?
ನಾನು ಅನ್ಕೊಂಡಿದ್ದೇನಿಲ್ಲ, ನಮ್ಗೇನಾದರೂ ಹಾಸ್ಪಿಟ್ಲ್ ವಿಷಯ ಆಗಿದೆಯಾ, ಇಲ್ಲ ಏನಾದರೂ ಆಗಿದೆಯಾ, ಯಾರಾದರೂ ಏನಾದರೂ ಮಾಡಿಸಿದಾರಾ, ಈ ಥರ ಅಂದ್ಕೊಂಡಿದ್ದು. ಒಂದು ರೀತಿಯಲ್ಲಿ ಅದು ಅವರು ಸ್ವಾಮೀಜಿ ಎಲ್ಲ ಕೇಳ್ಕೊಂಡಾಗ ನೀವೇನಾದರೂ ಅಮಾವಾಸ್ಯೆ ಟೈಮಲ್ಲಿ ಎಲ್ಲಾದರೂ ದೂರ ಹೋಗಿದ್ರಾ ಆ ಥರ ಎಲ್ಲ ಕೇಳಿದ್ರು, ಸಾವು ಹೋಗಿದ್ರಾ ಅಂತೆಲ್ಲ ಕೇಳಿದರು. ಆವಾಗ ಏನಾಯ್ತು ಅಂದರೆ ನಿಮಗೆ ಕಣ್ಣು ದೃಷ್ಟಿ ಆಗಿರ್ಬೋದು, ಅದಕ್ಕೆ ಅಮ್ಮ ರೈಟಲ್ಲಿ ನನಗೆ ಹೂವು ಕೊಟ್ಟರು. ಸೊ ಏನು ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂದರೆ ಅದೇ ಈ ಥರ ತಡೆ ಒಡಿಸಿ ಮೂರು ಸಲ ಅಂತ ಹೇಳಿದಾಗ ಮತ್ತೆ ಹೂವು ಕೊಟ್ಟರು. ಹಂಗಾಗಿ ನಾವು ನಂಬ್ಕೊಂಡು ಬಂದಿದ್ದೀವಿ. ಸೊ ಇದು ಸೆಕೆಂಡ್ ಟೈಮು. ನಾನು ಆಫೀಸ್ ಸೇರಿದಾಗಿಂದ ಹತ್ತು ವರ್ಷ ಆಯ್ತು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ನಾನು ಇಪ್ಪತ್ತು ದಿನ ರಜಾನೇ ಹಾಕಿರಲಿಲ್ಲ. ಸೊ ಇಪ್ಪತ್ತು ದಿನ ರಜೆ ಆದಮೇಲೆ ನಾನು ಕೆಲ್ಸಕ್ಕೆ ಹೋಗೋದು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಹೋಗ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಾಗಿದೆ. ನನಗೆ ಬೆಟರ್ ಫೀಲ್ ಆಗ್ತಾ ಇದೆ. ಅದಕ್ಕೆ ನಾನು ಟ್ಯೂಸ್ಡೇ ಸ್ಟಾರ್ಟ್ ಮಾಡಿದ್ದು ಬರೋದಕ್ಕೆ ಅಮ್ಮ ಹತ್ರ. ಟ್ಯೂಸ್ಡೇ ಟ್ಯೂಸ್ಡೇ ಬರ್ತಾ ಇದ್ದೀನಿ. ಸೊ ಅಮಾವಾಸ್ಯೆ ಪೌರ್ಣಮಿಗೆ ಬರ್ತೀನಿ.
ಸಪ್ಪಲಮ್ಮನ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ನೀವು ಗಂಡ ಹೆಂಡತಿ ಜಗಳಗಳು, ಮನೆಯಲ್ಲಿ ನೆಮ್ಮದಿ ಇಲ್ದಿದ್ದು, ಮತ್ತೆ ಗಂಡ ನೋಡಿದ್ರೆ ನಮ್ಗೆ ಇನ್ನೊಂದು ಯಾರನ್ನ ತೊಂದರೆ ಆಗ್ತಾ ಇದೆ ಮನೆಯಲ್ಲಿ, ಮೂರನೇವ್ರು ಯಾರೋ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋಂಥವ್ರು, ಮನೇಲಿ ಹೆಂಡತಿ ಹೇಳಿದ ಮಾತು ಕೇಳ್ತಾ ಇಲ್ಲ, ಈ ತರ ಜನ ಎಲ್ಲ ನೊಂದಿರ್ತೀರ ನೀವು, ಮನೆಯಲ್ಲಿ ಸಂಸಾರ ಸರಿ ಇಲ್ಲ ಅಂಥವ್ರಿಗೆ ಬಂದ್ಬಿಟ್ಟು ಇಲ್ಲಿ ನಮ್ಮ ಸಪ್ಲಮ್ನ ಅಂತ ಹೇಳಿದೆ, ಆರೋಗ್ಯ ಸಮಸ್ಯೆ ಆಗಲಿ ಯಾವುದೇ ರೀತಿ ಸಮಸ್ಯೆ ಆಗಲಿ ಬಂದು ಅವಳಿಗೊಂದು ಶಾಂತಿ ಮಾಡಿ ಅವಳ ಮುಂದೆ ಒಂದು ರಕ್ತವನ್ನು ಪೋಷಣೆ ಮಾಡ್ಬಿಟ್ಟು ಹೋದ್ರೆ ನೀವು ನಿಮ್ಮ ಮನೆಗೆ ಹೋಗೋಷ್ಟೊತ್ತಿಗೆ ನಿಮ್ಮ ಅರ್ಧ ಸಮಸ್ಯೆ ಪರಿಹಾರ ಆಗುತ್ತೆ. ಒಂದು ಬರ್ಬೇಕಾದ್ರೆ ಒಂದು ಕೋಳಿ ತಗೊಬಂದು ಅವಳ ಮುಂದೆ ಬಿಟ್ಟು ನೀವೇ ಅವಳಿಗೊಂದು ಕಡ್ಡಿ ಕರ್ಪೂರ ಅಂಟಿಸ್ಬಿಟ್ಟು, ನೋಡಮ್ಮ ಈ ಥರ ನನಗೆ ಶತ್ರು ಕಾಟ ಇದೆ, ನನಗೆ ಆ ಶತ್ರು ಕಾಟನ ನನಗೆ ಪರಿಹಾರ ಆಗ್ಬೇಕು, ನನಗೆ ಯಾವುದೇ ರೀತಿ ತೊಂದರೆ ಆಗೋದು, ನಾವೇನೇ ಆದ್ರೂ ಕೈ ಅಂಟಲ್ಲ ಬಾಯಿ ಅಂಟಲ್ಲ, ಏನೇ ಕೆಲಸ ಮಾಡೋ ಸಮೇತನೂ ನಮ್ಗೆ ಆಗೋದಿಲ್ಲ, ಮನೇಲಿ ಊಟಕ್ಕಿಲ್ಲ, ಎಲ್ಲ ಪರಿಸ್ಥಿತಿಗಳ ಬರ್ತಾ ಇದೆ, ಈ ತರ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ತಂದಿಟ್ಟಿರ್ತಾರೆ ಅವರು. ಆಯ್ತಾ? ನೀವೆಲ್ಲ ಹೊರಗಡೆ ಹೋಗ್ತೀರಾ, ನೀವು ಹೊರಗಡೆ ಹೋಗ್ಬಿಟ್ಟು ನೀವೇನ್ ಮಾಡ್ತೀರಾ, ಎಲ್ಲೋ ಬರ್ತೀರಾ, ನಿಮ್ಮಲ್ಲೇ ಇರ್ತಾರೆ, ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟಿರ್ತಾರೆ ಅವರು ಅಂಥವ್ರು. ಆಯ್ತಾ? ಅದಕ್ಕೆ ಬಂದು ನೀವು ಈ ತರ ರಕ್ತನ ಈ ತರ ಕೈಯಲ್ಲಿ ಈ ತರ ಅದ್ಕೊಂಡು ಈ ತರ ಈ ರಕ್ತ ಹೊಡೆದ್ಬಿಟ್ಟು, ಅಮ್ಮ ನನ್ಗೆ ಹಿಂಗ್ ಕಷ್ಟ ಐತೆ, ನನ್ಗೆ ಅದನ್ನ ಪರಿಹಾರ ಮಾಡ್ಕೊಡಮ್ಮ ಅಂತ ನೀವು ಕೇಳಿದಾಗ ನಿಮ್ಗೆ ಯಾರೇ ಶತ್ರುಗಳಿದ್ರು ಸಮೇತ ಅದನ್ನ ಮಟ್ಟ ಮಾಡ್ತಾಳೆ.